Mahalingapura ಭಂಡಾರ ಜಾತ್ರೆ ಸಂಪನ್ನ. ಮೆರವಣಿಗೆಯಲ್ಲಿ ದುರ್ಗೆಯ ವಾಹನ ಹುಲಿ ಪ್ರತ್ಯಕ್ಷ. ಊರಿನ ತುಂಬಾ ಸಂಭ್ರಮದ ವಾತಾವರಣ. ಡಿಜೆ ಸದ್ದಿಗೆ ನೃತ್ಯ ಮಾಡುತ್ತಿರುವ ಯುವಕರು, ದೇವಿಯ ದರ್ಶನಕ್ಕೆ ಬಂದ ಸುತ್ತಮುತ್ತ ಊರಿನ ಮಹಿಳೆಯರು. ಇದು ಮಹಾಲಿಂಗಪುರ ಗ್ರಾಮ ದೇವತೆಯ ಜಾತ್ರಾ ಸಂಭ್ರಮ.
ಮಹಾಕನಕ ದುರ್ಗಾ ವಿಜಯ ಕನಕ ದುರ್ಗಾ ಪರಾಶಕ್ತಿ ಲಲಿತಾ ಶಿವಾನಂದ ಚರಿತಾ.
3 ದಿನಗಳ ಕಾಲ ಮಹಾಲಿಂಗಪುರ ದುರ್ಗಾದೇವಿ ಜಾತ್ರೆ ಅದ್ಧೂರಿಯಾಗಿ ನಡೀತು. ಈ ಜಾತ್ರೆಯ ವಿಶೇಷ ಅಂದ್ರೆ ಭಂಡಾರ. ಭಂಡಾರ ಜಾತ್ರೆ ಅಂತಾನೆ ಫೇಮಸ್ಸು. ಜಾತ್ರೆ ನಿಮಿತ್ತ ಇಡೀ ನಗರ ಭಂಡಾರಮಯವಾಗಿತ್ತು. ಸುತ್ತಮುತ್ತಲ ಗ್ರಾಮದ ಮಹಿಳೆಯರು, ಯುವಕರು ಕೂಡ ಜಾತ್ರೆಗೆ ಆಗಮಿಸಿದ್ರು. ಊರಿನ ಎಲ್ಲಾ ದೇವತೆಗಳಿಗೂ ಪಾದುಕೆಗಳನ್ನ ಭಕ್ತರು ಅರ್ಪಣೆ ಮಾಡಿದ್ರು. ತಲೆ ಮೇಲೆ ಹೊತ್ತು ಸಾಗುವ ದೃಶ್ಯ ಕಂಡುಬಂತು.
Download this music on Yellow Tunes.
ಬೆಳಗ್ಗೆ ಯುವಕರು ಬೈಕ್ ಮೂಲಕ ಹಿರೇಹೊಳಿಗೆ ತೆರಳಿ ಪೂಜೆ ಸಲ್ಲಿಸಿದ್ರು. ಬಳಿಕ ನೀರು ತಂದು ಗ್ರಾಮ ದೇವತೆಗಳಿಗೆ ಅರ್ಪಿಸೋದು ಇಲ್ಲಿನ ವಾಡಿಕೆ. ಯುವಕರಂತೂ ಫುಲ್ ಖುಷಿಯಲ್ಲಿ ತೇಲಾಡ್ತಾ ಇದ್ರು. ಪರಸ್ಪರ ಒಬ್ಬರಿಗೊಬ್ರು ಭಂಡಾರ ಎರಚುತ್ತಾ ಡಿಜೆ ಹಾಡಿಗೆ ಕುಣಿದು ಸಂಭ್ರಮಿಸಿದ್ರು. ಕಣ್ಣಾಡಿಸಿದೆಲ್ಲೆಡೆ ಹಳದಿ ಹಳದಿಯಾಗಿ ಕಾಣ್ತಾ ಇತ್ತು. ಈ ಬಾರಿ ದುರ್ಗೆಯ ವಾಹನ ಹುಲಿ ಟ್ಯಾಬ್ಲೋ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಮೆರವಣಿಗೆಯ ಉದ್ದಕ್ಕೂ ಹುಲಿ ಸಾಗಿದ್ದು ಆಕರ್ಷಕವಾಗಿ ಕಂಡಿತು. ಮಹಾಲಿಂಗಪುರದ ಕಲಾವಿದ ರಂಗನಾಥ್ ಡಿಕೆ ಈ ಟ್ಯಾಬ್ಲೋ ತಯಾರಿಸಿದ್ರು. ಒಟ್ನಲ್ಲಿ ದೇವಿಗೆ ಉಡಿ ತುಂಬುವುದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜಾತ್ರೆ ಸಂಪನ್ನಗೊಂಡಿತು. Run TV news, Mahalingapura. ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ.
ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.